ಬೇ ಯವ್ವ, ಈ ಅಮ್ಮ ನಮ್ಮನ್ ಕಂಡ್ರ ಯಾಕ ಹಂಗ ಸಿಟ್ಟು ಸಿಟ್ಟು ಮಾಡ್ತಾಳ್ ಬೇ? ಮತ್ತ ಅದೇನ ನಮಗ ಅರಿಷ್ಟ ಅರಿಷ್ಟ ಮುಂಡೇವ ಅಂತ ಹೇಳಿ ಬೈತಿರ್ತಾಳಲ್ ಬೇ. ಹಂಗಂದ್ರ ಏನ್ ಬೇ? ಈ ಅಮ್ಮಗ ನಾವಂದ್ರ ಇಷ್ಟ ಇಲ್ಲ ಬೇ? ಬೇ, ಹಂಗಾದ್ರ ನಾವ್ ಈ ಮನ್ಯಾಗ ಇರೋಕ್ಕಿಂತ ಬ್ಯಾರೆ ಕಡೆ ಎಲ್ಲರ ಹೋಗ್ಬಿಡೋನ್ ಬಿಡು ಬೇ. ಅಮ್ಮಷ್ಟ ಆರಾಮಾಗಿ ಚಂದ ಇಲ್ಲೇ ಇರ್ಲಿ.
ಹೇ ಹುಚ್ಚಿ, ಅಮ್ಮಗ ನೀವಂತಂದ್ರ ಭಾಳ ಇಷ್ಟ, ಅದು ನಿಂಗ ಗೊತ್ತಾಗಂಗಿಲ್ಲ. ನೋಡಿಲಿ, ಅಮ್ಮ ಪಾಪ ಒಬ್ಬೇಕೆ ಎಲ್ಲ ಕೆಲಸ ಮಾಡ್ತಾಳೆ ಇಲ್ಲಿಗ. ನೀವು ಸಣ್ಣರದಿರೇ, ನಿಮಗ ಕೆಲಸ ಮಾಡಕ್ಕಾಗಂಗಿಲ್ಲ. ಮತ್ತ ಮನಿದೆಲ್ಲ ಕೆಲಸ ಮಾಡಿ ನಿಮ್ಮಪ್ಪಗ ರೊಟ್ಟಿ ಬುತ್ತಿ ಹೊಲಕ್ಕೆ ಕಟ್ಟಬೇಕು. ಮತ್ತ ನನ್ನ ಹೊಟ್ಯಾಗ ನಿಮ್ಮ ತಮ್ಮದಾನ, ನಾನು ಹೆಚ್ಚು ಕೆಲಸ ಮಾಡಂಗಿಲ್ಲ. ನನಗೂ ಅಮ್ಮ ಕುಂತಲ್ಲೇನ ಊಟಕ್ಕೆ ಅದೆಲ್ಲ ತಂದು ಕೊಡ್ಬೇಕು ಅಂತಂದ್ರ ಆಕಿಗೆ ಕೆಲಸ ಮಾಡಿ ಮಾಡಿ ಬೇಜಾರಾಗಿರ್ತೈತಲ್ಲ, ಅದಕ್ಕೆ ಒಮ್ಮೆಮ್ಮೆ ಹಂಗ ಸಿಟ್ನ್ಯಾಗ ಮಾತಾಡ್ತಾಳ. ಅದೇನಿಲ್ಲ ಬಿಡು. ಮತ್ತ ನೀವು ಅಮ್ಮಗ ಜಾಸ್ತಿ ಕಾಡಕ್ ಹೋಗ್ಬ್ಯಾಡ್ರಿ, ತಿಳಿತೇನಿಲ್ಲ? ನಿಮ್ಮ ತಮ್ಮ ಬಂದ ಅಂತಂದ್ರ ನೀವು ತಮ್ಮನ್ ಕರ್ಕೊಂಡು ಆಟ ಆಡ್ರೆ ನಾನು ಎಲ್ಲ ಕೆಲಸನೂ ಮಾಡ್ತೇನೆ ಅಂತ. ಅವಾಗ ಅಮ್ಮಗೂ ಖುಷಿ ಆಕತಿ, ನೋಡುವಂತಂತ ನಿಮ್ ತಮ್ಮ ಬಂದಿಂದ ಅಮ್ಮ ನಿಮ್ ಜೊತೆಗೆ ಹೆಂಗ ಆಟ ಆಡ್ತಾಳ ಅಂತ ಹೇಳಿ.
ಬೇ ಯವ್ವ, ನೀನು ಎಲ್ಲ ಕೆಲ್ಸನೂ ಮಾಡ್ತಿರ್ತಿದ್ದಿ ಅಮ್ಮನ್ ಜೊತೆಗೆ, ನಾವೆಲ್ಲ ನೋಡೀವಿ. ಆದ್ರೂ ಅಮ್ಮ ನಿನಗ ಬೈತಿರ್ತಾಳ. ಅಲ್ಬೇ, ತಮ್ಮ ಬಂದ್ರ ಅಷ್ಟ ಆಡ್ತಾಳ ಅಂತಂದಿ, ಒಂದ್ ವೇಳೆ ಮತ್ತ ತಂಗಿ ಬಂದ್ಲು ಅಂತಂದ್ರ ಮತ್ತ ಆ ಪಾಪಗೂ ಅಮ್ಮ ಅರಿಷ್ಟ ಅರಿಷ್ಟ ಮುಂಡೆದ ಅಂತ ಹೇಳಿ ಬೈತಾಳ, ಹೌದಿಲ್ ಬೇ? ಬೇ ಬೇ, ದೇವ್ರ ಹತ್ರ ಕೇಳ್ಕೊಳ್ಳೋಣ, ನಮಗ ತಮ್ಮ ತಮ್ಮನ ಹುಟ್ಟಿ ಬರ್ಲಿ ಅಂದ್ರ ಅಮ್ಮ ಖುಷಿ ಆಕ್ಕಾಳ, ಹೌದಿಲ್ ಬೇ?
ಮಗಳ, ನಿನಗಿರಷ್ಟು ಬುದ್ಧಿ ಜ್ಞಾನ ಈ ಮನ್ಯಾಗ ದೊಡ್ಡರಿಗೆ ಇಲ್ಲ ನೋಡಯ್ಯವ. ಹಂಗೆಲ್ಲ ಮಾತಾಡ್ಬಾರ್ದು. ಹೋಗ್ ಹೋಗು, ಆಟ ಆಡ್ ಹೋಗು. ಒಂಚೂರ ಕೆಲಸ ಐತಿ, ಕೆಲಸ ಮುಗಿಸಿ ಬರ್ತಾನಂತ. ಹೌದಲ್ಲೇ ನಾಟಕನ? ಅಲ್ಲ, ಮನಿ ಕೆಲಸ ಮಾಡೋದ್ ಹತ್ತತಿ ಅಂತ ಹೇಳಿ ನಾಲ್ಕು ಹುಡುಗರ್ದು ತಲಿ ಬಾಚ್ಕೊಂತ ಬೆಳಿಗ್ಗೆ ಬೆಳಿಗ್ಗೆ ಕುಂತ ಬಿಡು. ತಲಿ ಬಾಚಿದೆ, ಟಿಕಳಿ ಹಚ್ಚಿದೆ, ಪೌಡರ್ ಹಚ್ಚಿದೆ ಅಂತ ಹೇಳಿ ನಾನ ಮುದುಕಿಯಾಗಿ ಮನಿದೆಲ್ಲನ ಕೆಲಸನೂ ಮಾಡ್ಕೊಂತ ನಿಂತು ಬಿಡ್ತೀನಿ. ನಿನ್ನ ನಾಟಕ ನೋಡಕತ್ತ ಬಾಳ ವರ್ಷ ಆತ. ಈಗ ನನ್ನ ಮುಂದೆ ನಿನ್ನ ನಾಟಕ ಎಲ್ಲ ನಡೆಯಂಗಿಲ್ಲ. ಮಾ, ನಡಿ ಕೆಲಸನ. ಅಯ್ಯ ಅತ್ತಿಯರ, ಬಾಂಡೇನು ತಿಕ್ಕೇನಿ, ಕಸಾನು ಹೊಡೆದನಿ, ಪರ್ಸಿನೂ ಒರೆಸೇನ್ರಿ, ಅರ್ಬಿನೂ ಒಗ್ಯಾಕ ತೊಯ್ಸಿಟ್ಟನಿ, ಮತ್ತ ರೊಟ್ಟಿಗೆ ಜಿಗುಟು ಹಾಕಿಟ್ಟನಿ. ನೀವು ಕಾಣ್ಲಿಲ್ಲಲ್ಲ, ಬಂದ ಮೇಲೆ ಬಿಸಿ ರೊಟ್ಟಿ ಮಾಡಿಟ್ರಾತಂತ ಹೇಳಿ ಹುಡುಗರ್ದು ತಲಿ ಬಾಚಾಕತ್ತಿದ್ದೆ. ರೊಟ್ಟಿ ಹಾಕೊಂಬರ್ಲ್ಯಾರಿ?
ಮಾತು ಎಲ್ಲೆಲ್ಲಿಗೆ ಹೊಂಟತಿ? ಹಾ, ನಿನ್ನ ಮಾತಿನ ಅರ್ಥ ನನಗೆ ತಿಳಿಯಾಕಿಲ್ಲ ಅಂತ ಅನ್ಕೊಂಡಿ ಏನ? ತಿಳಿಯಾಕತ್ತೈತಿ. ಅಲ್ಲ, ನೀನಿಷ್ಟು ಕೆಲಸ ಮಾಡೋ ಮಟ ನಾನು ಓಣ್ಯಾಗ ಹರಿಯಾಡಕ್ ಹೋಗಿದ್ದೆ ಅಂತ ಹೇಳಿ ಹೇಳಕತ್ತಿ, ಹೌದಿಲ್ಲ? ಇದ್ರ ಕಲಿಸ್ಯಾರ ನಿನಗ ಅತ್ತಿಗೆ ಹಳ್ಳಿ ತುರಿ ತುರಿಗೆ ಅನ್ನೋದು ಚಲೋ ಕಲಿಸ್ಕೊಂಡು ಬಂದಿ ಬಿಡು.
ಅಯ್ಯಯ್ಯ ಅತ್ತಿಯರ, ನಾನೆಲ್ಲಿ ನಿಮಗೆ ತಿರುಗಂದನ್ರಿಪ್ಪ? ನಾ ಏನು ಅಂದೇ ಇಲ್ಲ ನಿಮ್ಗೆ. ಅಲ್ಲ, ನೀವು ಕಾಣಿಸ್ಲಿಲ್ಲ, ಮತ್ತೆ ಬಂದ ಮೇಲೆ ಬಿಸಿ ರೊಟ್ಟಿ ಹಚ್ಕೊಟ್ರಾತ ಅಂತ ಹೇಳಿ ಬಿಟ್ಟೇನೆ ಅಂತಂದೆ. ಇ- ಇದ್ರಾಗ ತಿರುಗಿ ಮಾತಾಡೋದರ ಏನೈತ್ರಿ? ಆ, ಕುಂದ್ರ ನಡ್ರಿ, ಆ, ರೊಟ್ಟಿ ಪಲ್ಯ ಹಚ್ಕೊಂಡ್ ಬರ್ತೇನೆ ಅಂತ.
ನೋಡ್ ನೋಡಿ, ಒಂದ್ ಮಾತಿಗೆ ಮೂವತ್ತು ಮಾತು ಕೊಡಿಸ್ತಾಳ. ಹೋಗ್ ಹೋಗ್, ರೊಟ್ಟಿ ಹಚ್ಕೊಂಡ್ ಬಾ. ಅಲ್ಲ, ಆ ರೊಟ್ಟಿ ಜೊತೆಗೆ ಏನ್ ಪಲ್ಯ ಮಾಡಿದಿ?
ಆ, ಎಡ ಮುಳಗ ಇದ್ದು ಅಂತ ಹೇಳಿ ಆ, ಸುಟ್ಟು ಬಜ್ಜಿ ಮಾಡಿ ಆ, ಇವರಿಗೆ ರೊಟ್ಟಿ ಆ, ಬಜ್ಜಿ ಹೊಲಕ್ಕೆ ಕಟ್ಟೇನ್ರಿ. ಆ, ಮತ್ತ ಆ, ಅಲಸಂದಿ ಕಾಳು ಆ, ಕುದಿಸಿ ಒಗ್ಗರಣೆ ಹಾಕೇನ್ರಿ.
ಹಾ ಹಾ ನನಗ ಅಲಸಂದಿ ಕಾಳು ತಿಂದ್ರ ಅದು ಗಂಟಲ್ದಾಗ ಉರಿದಿತ್ತಲ್ಲ, ಅದಕ್ಕೆ ನಾನು ಅಂತಿರಲ್ಲ ಎಟಿಡಿಟಿ. ಹ್ಮ್, ಎಟಿಡಿಟಿ ಆಕತ್ತೆ ಅಂತ ಹೇಳಿ ಗೊತ್ತಿದ್ದು ಅಲಸಂದಿ ಕಾಳ ಕುದಿಸಿಟ್ಟಿದಿ ಹೌದಿಲ್ಲ? ಒಟ್ಟ ನನಗೆ ಎಟಿಗಿಟಿ ಆಗಿ ನನ್ನ ಹಂತೋಟ್ಲೆ ನೀರು ಹಿಡಿಬೇಕಂತ ಮಾಡಿ ನೀನು. ಅಲಸಂದಿ ಕಾಳು ಯಾವಕ್ಕೆ ಬೇಕು? ಆ, ಬೇಡ ಬೇಡ, ನನಗೇನು ರೊಟ್ಟಿನ ಹಚ್ಕೊಡಕ್ ಹೋಗಬೇಡ, ಏನು ಹಚ್ಕೊಡಕ್ ಹೋಗಬೇಡ. ನಾನು ಇವತ್ತ ಏನು ತಿನ್ನಂಗಿನ ಇಲ್ಲ, ಉಪವಾಸ ಮಾಡ್ತಾನೆ ಉಪವಾಸ.
ಆ, ಅತ್ತಿಯರ, ಆ, ಸಂತಿ ಇವತ್ತಲ್ಲನ್ರಿ. ನನಗ ಕಾಯಿಪಲ್ಲೆ ಓಷ್ಟ ಆಗಿತ್ತು, ಆ, ವಾರದ ಕೊನೆ ಬೇರೆ, ಆ, ಹಿಂಗಾಗಿ ಅಲಸಂದಿ ಕಾಳು ಹಾಕಿ ಆ, ಒಗ್ಗರಣೆ ಹಾಕಿದ್ದೆ ರೀ. ಆ, ಬೇಕಂದ್ರೆ ಕಟ್ಟು ತೆಗ್ದನ್ರಿ. ಯಾಡ ರೊಟ್ಟಿ ಹಚ್ಕೊಂಡ್ ಬರ್ತೇನೆ, ತಿಂದ್ಬಿಡ್ರಿ ಅತ್ತಿಯರ.
ಬ್ಯಾಡ ಬ್ಯಾಡ ಅಂತ ಹೇಳಿ ಕೇಳ್ಸಾಕತ್ತೈತೆ ಇಲ್ಲ ನನಗೆ. ಒಟ್ಟು ಅಲಸಂದಿ ಕಾಳು ತಿಂದು ನನಗೆ ತ್ರಾಸ ಆಗ್ಬೇಕು ನೋಡು. ಬೇಡ, ನನಗೇನು ಬೇಡ. ಆ, ಬೆಳಗ್ಗೆ ಮಜ್ಜಿಗೆ ಕಡ್ದಿಟ್ಟಿದ್ದೆ ನೋಡು. ಆ, ಒಂದ್ ವಾಟೆದಾಗ ಮಜ್ಜಿಗೆ, ಉಪ್ಪು, ಆ, ಜೀರಿಗೆ ಪುಡಿ ಹಾಕೊಂಡು ತಗೊಂಬ, ನನಗಷ್ಟ ಸಾಕು. ಹೇವ ಅಲ್ಲರ ಅಕ್ಷರ ಲಕ್ಷ್ಮಕ್ಕನ ಮನ್ಯಾಗ ಹೊಟ್ಟೆ ತುಂಬಾ ತ್ರಾಸಿ ತಿಂದು ಬಂದಾನಿ. ಅಲಸಂದಿ ಕಾಳು ರೊಟ್ಟಿ ತಿನ್ನು ಅಂತಂದ್ರೆ ಎಲ್ಲಿ ಹೋಗ್ಬೇಕದು? ಅದಕ್ಕ ಒಲ್ಲೆಲ್ಲಾರ್ದಕ್ಕ ಎಟಿಗಿಟಿ ಆಕತಿ ಅಂತ ಹೇಳಿ ಹೇಳ್ಬಿಟ್ಟೆ. ಈಗೇನ್ ತಿನ್ನಂಗಿಲ್ಲ, ಮಧ್ಯಾಹ್ನ ಅದ ಅಲಸಂದಿ ಕಾಳು ರೊಟ್ಟಿ ಹಾಕೊಂಡು ಹೊರ್ತಾ ಹೊಡೆದು ನಿದ್ದೆ ಮಾಡಿಬಿಡ್ತಾನೆ. ಶರಣ ಶರಣಾರ್ಥಿ ಅಪ್ಪ. ಮತ್ತೆ ನಮ್ಮ ವಿಡಿಯೋ ನೋಡಾಕತ್ತೀರಲ್ಲ, ಇಷ್ಟ ಆದ್ಮೇಲೆ ಹಂಗ ಒಂದು ಲೈಕ್ ಬಟನ್ ಒತ್ರಿ, ನಿಮ್ ಸ್ನೇಹಿತರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಮತ್ತೆ ಫಸ್ಟ್ ಟೈಮ್ ಏನಾರ ನಮ್ಮ ವಿಡಿಯೋ ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ ನಿಮ್ ಸಪೋರ್ಟ್ ನಮಗ ಬಹಳ ಮುಖ್ಯ ರೀ. ಹ್ಮ್ ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.